ನಮಸ್ಕಾರ ಸ್ನೇಹಿತರೆ, ಸಂತು ಇಂಫೋನೆಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಂತೋಷ್. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ. ಸ್ನೇಹಿತರೆ, ಡಿ ಎಡ್ ಕಂಪ್ಲೀಟ್ ಮಾಡಿರುವಂತಹ ನಮ್ಮ ಸ್ನೇಹಿತರಿಗೆಲ್ಲರಿಗೂ ಒಂದು ಶುಭ ಸುದ್ದಿ ಇದೆ. ಏನಂತಂದ್ರೆ, ಪ್ರತಿ ವರ್ಷ ಏನ್ ಗೆಸ್ಟ್ ಟೀಚರ್ನ ಇನ್ವೈಟ್ ಮಾಡ್ತಾ ಇದ್ರು, ಈ ಅದೇ ತರ ಈ ವರ್ಷ ಕೂಡ ಅತಿಥಿ ಶಿಕ್ಷಕರನ್ನ ಇನ್ವೈಟ್ ಮಾಡಲು ಅಥವಾ ನೇಮಕ ಮಾಡಿಕೊಳ್ಳಲು ಅಧಿಸೂಚನೆ ಹೊರಡಿಸಲಾಗಿದೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ಮಾತಾಡೋಣ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಸೊ ವಿಡಿಯೋನ ಕೊನೆವರೆಗೆ ನೋಡಿ, ಮತ್ತೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ Karnataka Sarkara ದಿಂದ ಹೊರಡಿಸಲಾಗಿರುವಂತಹ ಒಂದು ಜ್ಞಾಪನಾ ಪತ್ರ ಇದು. ಓಕೆ, ವಿಷಯ ಏನಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರಗಳನ್ನ ನೇಮಕ ಮಾಡಿಕೊಳ್ಳುವಂತಹ ಕುರಿತು ಅಂತ. ಓಕೆ, ಸೊ ನೀವು ಡೇಟ್ ನೋಡ್ಬೋದು, ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊರಡಿಸಲಾಗಿದೆ ಇದು ಜ್ಞಾಪನ ಪತ್ರ. ಮತ್ತೆ ಉಲ್ಲೇಖ ಸಂಖ್ಯೆ ಇಲ್ಲೆಲ್ಲ ಇದೆ ಸ್ನೇಹಿತರೆ, ಇದು ಅವಶ್ಯಕತೆ ಇಲ್ಲ ಇನ್ ಡೀಟೇಲ್ ಆಗಿ ಹೇಳುವುದು, ಬಟ್ ಉಲ್ಲೇಖ ಸಂಖ್ಯೆ ನಿಮ್ಗೆ ಗೊತ್ತಿರಲಿ. ಮತ್ತೆ ಈ ನೋಟಿಫಿಕೇಶನ್ ಆಲ್ಮೋಸ್ಟ್ ಆಲ್ ಎಲ್ಲ ನಮ್ಮ ಮಿತ್ರರಿಗೂ ಸಿಕ್ಕಿರತ್ತೆ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಟ್ಯಾಚ್ ಮಾಡಿರ್ತೀನಿ ನಿಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ, ನೀವು ಡೌನ್ಲೋಡ್ ಮಾಡ್ಕೋಬಹುದು ಈ ಲಿಂಕ್ ನ. ಓಕೆ ಸ್ನೇಹಿತರೆ, ಮತ್ತೆ ಮುಂದೆ ನಾವು ಓದೋದಾದ್ರೆ ಇಲ್ಲಿ ನೋಡಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಮೂವತ್ತೈದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಖಾಯಂ ಶಿಕ್ಷಕರ ನೇಮಕವಾಗುವವರೆಗೂ, ಅಂತಂದ್ರೆ ಪರ್ಮನೆಂಟ್ ಶಿಕ್ಷಕರು ಗೌರ್ಮೆಂಟ್ ಕಡೆಯಿಂದ ಇನ್ವೈಟ್ ಮಾಡಿಬಿಟ್ಟು ಅವ್ರು ಪರ್ಮನೆಂಟ್ ಆಗುವವರೆಗೂ, ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ ಐ ಮೊದಲ ನೆಕ್ಸ್ಟ್ ಏನ್ ಇದು ಬರುತ್ತಲ್ಲ ಸ್ನೇಹಿತರೆ, ಇಪ್ಪತ್ತೈದು ಏಪ್ರಿಲ್ ವರೆಗೆ, ಆ ಯಾವ್ದು ಮೊದಲು ಅಲ್ಲಿವರೆಗೆ ಶಿಕ್ಷಕರ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ಒಟ್ಟು ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳಲು ಉಲ್ಲೇಖ ಒಂದರ ಸರ್ಕಾರಿ ಪತ್ರದಲ್ಲಿ ಅನುಮತಿ ನೀಡಲಾಗಿದೆ ಅಂತ. ನೋಡಿ, ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಏನಾಗಿದೆ ಅಂತಂದ್ರೆ, ಆ ಒಂದು ಏನಂತಂದ್ರೆ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ಆ ಖಾಯಂ ಶಿಕ್ಷಕರು ನೇಮಕ ಆಗುವವರೆಗೂ, ಅಂತಂದ್ರೆ ನಿಮ್ದು ಇದು ಏನ್ ನೀವು ಜನವರಿಯಲ್ಲಿ ಕೊಡ್ತೀರಾ ಅರ್ಜಿನ, ಇದು ಪರ್ಮನೆಂಟ್ ಆಗಿ ನಿಮ್ಗೆ ಆ ಮಾರ್ಚ್ ವರೆಗೆ ಹೋಗುತ್ತೆ ಅಥವಾ ಕಂಟಿನ್ಯೂ ಆಗತ್ತೆ ಈ ಹುದ್ದೆ ಅಂತ ಹೇಳಲಿಕ್ಕಾಗಲ್ಲ ಇದು, ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಅಂತ ಅಂದ್ಬಿಟ್ಟು, ಅಂದ್ರೆ twenty four twenty five April sorry March thirty first ವರೆಗೆ ಯಾವ್ದು ಇದರಲ್ಲಿ ಮೊದಲಾಗತ್ತೋ ಅಲ್ಲಿವರೆಗೆ ಈ ಮೂವತ್ತೈದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಲಾಗತ್ತೆ ಅಂತ ಹೇಳಿದ್ದಾರೆ. ಓಕೆ, ಇದು ನಿಮ್ಗೆ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗತ್ತೆ ಅನ್ಕೊಳ್ತೀನಿ. ಮತ್ತೆ ಉಲ್ಲೇಖ ಒಂದರಲ್ಲಿ ಒಟ್ಟು ಮೂವತ್ತೈದು ಸಾವಿರ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರ ಸಹಮಸಿ ಸಮ್ಮತಿಸಿದ್ದು, ಪ್ರಸ್ತುತ ರಾಜ್ಯದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಅಂದ್ರೆ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಸೇರಿಸ್ಬಿಟ್ಟು ಒಟ್ಟು ಮೂವತ್ತ್ ಮೂರು ಸಾವಿರದ ಎಂಟುನೂರ ಅರವತ್ಮೂರು ಹುದ್ದೆಗಳಿಗೆ ಎದುರಾಗಿ ಮೊದಲ ಹಂತದಲ್ಲಿ ಸದರಿ ಮೂವತ್ತ್ ಮೂರು ಸಾವಿರದ ಎಂಟುನೂರ ಅರವತ್ತಾರು ಸಾರಿ ಅರವತ್ಮೂರು ಖಾಲಿ ಹುದ್ದೆಗಳಿಗೆ ಜಿಲ್ಲಾವಾರು, ತಾಲೂಕುವಾರು ಮತ್ತೆ ಸಾರಿ ತಾಲೂಕುವಾರು ಅತಿಥಿ ಶಿಕ್ಷಕರನ್ನು ಉಲ್ಲೇಖ ಎರಡು ಮತ್ತು ಮೂರರ ಪತ್ರದಲ್ಲಿ ವಿಧಿಸಿರುವ ಷರತ್ತುಗಳನ್ನು ಷರತ್ತುಗಳಿಗೊಳಪಟ್ಟು ನೇಮಕ ಮಾಡಿಕೊಳ್ಳಲು ಅನುಮತಿ ನೀಡಿದೆ ಅಂತ ಹೇಳಲಾಗಿದೆ. ಅದರಂತೆ ಕೆಲವು ಷರತ್ತುಗಳಿದಾವೆ ಸ್ನೇಹಿತರೆ, ಅದನ್ನ ನಾವು ಇನ್ ಡೀಟೇಲ್ ಆಗಿ ಪಾಯಿಂಟ್ಸ್ ಟು ಪಾಯಿಂಟ್ ನೋಡೋಣ. ನೋಡಿ, ಈಗ ನಮ್ಗೆಲ್ಲ ಮಿತ್ರರು ಆಲ್ರೆಡಿ ಹೈಲಿ ಕ್ವಾಲಿಫೈಡ್ ಆಗಿರ್ತಾರೆ. ಏನಕ್ಕಂದ್ರೆ ಇದು ಎಲ್ಲ ಕಾಮನ್ ಸಿಟಿಜನ್ಗೆ ನಾನು ಈ ವಿಡಿಯೋನ ಮಾಡ್ತಾ ಇಲ್ಲ. ಏನಂದ್ರೆ ಈ ನೋಟಿಫಿಕೇಶನ್ ಸಿಕ್ಕ ನಂತರ ನಾನೇನು ನಮ್ಮ ಮೇನ್ ಆಗಿ ನಮ್ಮ ಡಿ ಎಡ್ ಯಾರು ಕಂಪ್ಲೀಟ್ ಮಾಡಿರ್ತಾರೆ ಅವ್ರು ಹೈಲಿ ಕ್ವಾಲಿಫೈಡ್ ಮಿತ್ರರು. ಸೊ ನಾನು ಷರತ್ತುಗಳನ್ನು ಒನ್ ಬೈ ಒನ್ ಓದ್ತೀನಿ, ಮತ್ತೆ ನಿಮ್ದು ಈ ತರ ನೋಟಿಫಿಕೇಶನ್ ಸಿಕ್ಕರೆ ನೀವು ಕೂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಸೊ ಅಂಡರ್ಸ್ಟ್ಯಾಂಡ್ ನಾನು ಓದ್ತಾ ಇರ್ತೀನಿ, ನಿಮ್ ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದು, ಅದನ್ನ ಇನ್ ಡೀಟೇಲ್ ಆಗಿ ನಾವು ಚರ್ಚಿಸೋಣ. ಸೊ ಷರತ್ತುಗಳು ಒಂದನೇದು ಏನಂತಂದ್ರೆ ಮಂಜು ಮಂಜೂರಾದ ಖಾಲಿ ಇರುವ ಹುದ್ದೆ ಹುದ್ದೆಗೆ ಎದುರಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ನೇಮಕಾತಿ ಮಾಡಿಕೊಳ್ಳುವುದು ಒಂದು. ಮತ್ತೆ ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧ ಸಂಬಂಧಿಸಿದಂತೆ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿ ಮತ್ತು ಸಂಬಂಧಪಟ್ಟ ಸರ್ಕಾರಿ ಶಾಲಾ ಶಿಕ್ಷಕರ ಮೂಲಕವೇ ಮಾಡುವುದು. ಓಕೆ, ಆಲ್ರೆಡಿ ನೀವು ಗೆಸ್ಟ್ ಟೀಚರ್ ಆಗಿ ಯಾರು ಕೆಲಸ ಮಾಡಿರ್ತೀರೋ ನಿಮ್ಗೆ ಪ್ರೋಸೆಸ್ ಗೊತ್ತಿರುತ್ತೆ, ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಹೆಡ್ ಮಾಸ್ಟರ್ಗೆ ಸಬ್ಮಿಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಮತ್ತೆ ಆಮೇಲೆ ಇದರದ್ದು ನಾನು ಪ್ರೊಸೀಜರ್ನ ತೋರಿಸ್ತೀನಿ. ಆ ಶಿಕ್ಷಣ ಇಲಾಖೆ ಮುಂದೆ ಏನೋ ಸ್ಟೇಟ್ ಹೆಡ್ಗೆ ಯಾವ ಯಾವ ರೀತಿಯಾಗಿ ತಲುಪ ತಲುಪಿಸ್ತಾರೆ ನಿಮ್ಮ ಅಪ್ಲಿಕೇಶನ್ ಅಂತ ಅಂದ್ಬಿಟ್ಟು. ಓಕೆ, ಮತ್ತೆ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳ ಶಿಕ್ಷಕರನ್ನು ಪ್ರಮುಖವಾಗಿ ಆದ್ಯತೆ ಮೇರೆಗೆ ಗ್ರಾಮೀಣ ಪ್ರದೇಶದಲ್ಲಿನ ಖಾಲಿ ಹುದ್ದೆಗಳಿಗೆ ಹಾಗೂ ಶಿಕ್ಷಣ ರಹಿತ ಶಾಲೆಗಳಿಗೆ ಹೆಚ್ಚು ವಿದ್ಯಾರ್ಥಿಗಳಿರುವ ಖಾಲಿ ಹುದ್ದೆಗಳಿಗೆ ಮೊದಲ ಆದ್ಯತೆ ನೀಡುವುದು. ಇಲ್ಲಿ ಪ್ರಿಫರೆನ್ಸ್ ಕೊಡಲಾಗಿದೆ. ಮೊದಲು ಗ್ರಾಮೀಣ ಭಾಗ, ಆಮೇಲೆ ಆ ಶಿಕ್ಷಕ ರಹಿತ ಅಂದ್ರೆ ಯಾರ ಯಾವ ಶಾಲೆಯಲ್ಲಿ ಶಿಕ್ಷಕರೇ ಇರಲು ಇರಲ್ವೋ ಅಥವಾ ಹೆಚ್ಚು ವಿದ್ಯಾರ್ಥಿಗಳು ಇರುವಂತ ಶಾಲೆಗಳಿಗೆ ಆ ಮೊದಲು ಆದ್ಯತೆಯನ್ನು ಕೊಡ್ಲಾ ಕೊಡುವುದಕ್ಕೋಸ್ಕರ ಇದು ಮೂರನೇ ಷರತ್ತನ್ನು ಹೇಳಲಾಗಿದೆ. ನಾಲ್ಕನೇದು ಏನಂತಂದ್ರೆ ರಾಜ್ಯದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಡಿ ವಿಶೇಷವಾಗಿ ಪ್ರಾರಂಭಿಸಿರುವ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಮತ್ತೆ ಬೆಂಗಳೂರು ಪಬ್ಲಿಕ್ ಶಾಲೆಗಳು, ದ್ವಿಭಾಷಾ ಬೈಲಿಂಗ್ವಲ್ ಆ ಮಾಧ್ಯಮದ ತರಗತಿಗಳಿಗೆ ಶಾಲೆಗಳು ಹಾಗೂ ಆದರ್ಶ ವಿದ್ಯಾರ್ಥಿಗಳಲ್ಲಿ ಶೇಕಡ ನೂರರಷ್ಟು ಅತಿಥಿ ಶಿಕ್ಷಕರನ್ನು ಆದ್ಯತೆ ಮೇರೆಗೆ ನೇಮಕ ಮಾಡಲಾಗು ಮಾಡುವುದು ಅಂತ ಹೇಳಿದ್ದಾರೆ. ಅಂದ್ರೆ ಆ ಮೇಲಿಂದ ಇದು ಆಪ್ಷನ್ಸ್ ಮೊದಲನೇ ಪ್ರಿಫರೆನ್ಸ್, ಆಮೇಲೆ ನೆಕ್ಸ್ಟ್ ಆಪ್ಷನ್ಸ್ ಯಾವ್ದಂತಂದ್ರೆ ಲೈಕ್ ಕರ್ನಾಟಕ ಪಬ್ಲಿಕ್ ಶಾಲೆ ಆಗ್ಲಿ, ಬೆಂಗಳೂರು ಪಬ್ಲಿಕ್ ಶಾಲೆ, ಮತ್ತೆ ಬೈಲಿಂಗ್ವಲ್, ಮತ್ತೆ ಇಲ್ಲಿ ಆದರ್ಶ ವಿದ್ಯಾಲಯಗಳ ಅಂತ ಹೇಳಿದ್ದಾರೆ ಸ್ನೇಹಿತರೆ.
ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಥಿಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡತಕ್ಕದ್ದು. ಈಗ ಸೇಮ್ ನೀವು ವಿಲೇಜ್ನವರಾಗಿದ್ರೆ ಆಬ್ವಿಯಸ್ಲಿ ನಿಮ್ ಪರ್ಸೆಂಟೇಜ್ ನೋಡ್ತಾರೆ. ಅಂದ್ರೆ ಸೇಮ್ ವಿಲೇಜ್ ನಿಂದ ಇಬ್ರು ಡಿ ಎಡ್ ಮುಗಿಸಿದ್ರು ಅಲ್ಲಿ ಒಂದೇ ಒಂದು ಹುದ್ದೆ ಬೇಕಾಗಿತ್ತಂದ್ರೆ ಆ ಇಬ್ರು ಕ್ಯಾಂಡಿಡೇಟ್ ಅಲ್ಲಿ ಯಾರ್ದು ಪರ್ಸೆಂಟೇಜ್ ಹೈಯೆಸ್ಟ್ ಇರುತ್ತೋ ಆ ಅವ್ರನ್ನ ನೇಮಕ ಮಾಡ್ಕೊಳ್ತಾರೆ. ಇದು ಪ್ರೊಸೀಜರ್ ನಿಮ್ಗೆ ಗೊತ್ತಿರ್ಬೋದು. ಮತ್ತೆ ಅತಿಥಿ ಶಿಕ್ಷಕರ ಹಾಜರಾತಿ ವಹಿಯನ್ನು ಪ್ರತ್ಯೇಕವಾಗಿ ನಿರ್ವಹಣೆ ಮಾಡುವುದು, ಅಂದ್ರೆ ಸಪರೇಟ್ ಅಟೆಂಡೆನ್ಸ್ ಶೀಟ್ ನ ಮಾಡ್ತಾರೆ. ಪ್ರಾಥಮಿಕ ಶಾಲೆ ಅತಿಥಿ ಶಿಕ್ಷಕರ ಗೌರವ ಸಂಭಾವನೆ ದರ ಓಕೆ ಹತ್ತು ಸಾವಿರ. ಸ್ನೇಹಿತರೆ, ಈ ಸತೆ ಉಮೇದ್ ಏನಿತ್ತು, ಸಾರಿ ಅಂದ್ರೆ ಎಕ್ಸ್ಪೆಕ್ಟೇಷನ್ ಏನಿತ್ತಂದ್ರೆ ಹೈಯರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಹೆಚ್ಚಿಸಬಹುದು ಅಂತ. ಬಟ್ ಸೇಮ್ ಏನು ಗೌರವ ಸಂಭಾವನೆಯನ್ನ ಪ್ರತಿ ತಿಂಗಳ ಹತ್ತು ಸಾವಿರ ರೂಪಾಯಿ ಆಗಿರ್ತದೆ, ಹೆಚ್ಚಿ ಮಾಡಿಲ್ಲ, ಸೇಮ್ ಇರತ್ತೆ. ಮತ್ತೆ ಅತಿಥಿ ಶಿಕ್ಷಕರು ನೇಮಕ ಮಾಡಿಕೊಂಡ ಹುದ್ದೆಗಳಿಗೆ ವರ್ಗಾವಣೆ ಅಥವಾ ನೇಮಕ ಮುಖಾಂತರ ಖಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಂತಹ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ತದನಂತರ ತಾಲೂಕಿನಲ್ಲಿ ಅಗತ್ಯಾನುಸಾರ ವರ್ಗಾವಣೆಯಿಂದ ಅಥವಾ ಇತರೆ ಕಾರಣಗಳಿಂದ ತೆರವಾದ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ಶಿಕ್ಷಕರನ್ನು ಅಥವಾ ಹುದ್ದೆಯಿಂದ ಸ್ಥಳೀಯವಾಗಿ ಹಂಚಿಕೆ ಮಾಡಿ ಕ್ರಮ ವಹಿಸುವುದು. ಒಂಬತ್ತನೇದು, ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿ ಇದ್ದಂತೆ ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿವಾರು ಮತ್ತು ಮರಿ ಹಂಚಿಕೆ ಮಾಡಿ ಅನುದಾನದ ವಿವರ ಈ ಕಚೇರಿ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ, ಅಂದ್ರೆ ಜಿಲ್ಲೆಯ ವಿಧಿನ್ ಜಿಲ್ಲೆ ಒಳಗೆ ತಾಲೂಕಿನಿಂದ ತಾಲೂಕಿಗೆ ವರ್ಗಾವಣೆ ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ ಅಂತ ಹೇಳಲಾಗಿದ್ದಾರೆ. ಮತ್ತೆ ಮೇಲ್ಕಂಡ ಈ ಎಲ್ಲ ಒಂಬತ್ತು ಷರತ್ತುಗಳು ಏನಿದಾವೆ ಸ್ನೇಹಿತರೆ, ಇವು ಪಾರದರ್ಶಕವಾಗಿ ಚಾಚು ತಪ್ಪದೆ ಪಾಲಿಸಲು ಸಂಬಂಧಪಟ್ಟ ಶಿಕ್ಷಕರುಗಳಿಗೆ ಕಡ್ಡಾಯವಾಗಿ ಸೂಕ್ತ ಸೂಕ್ತ ಸೂಚನೆಗಳನ್ನ ಜಿಲ್ಲಾ ಉಪನಿರ್ದೇಶಕರ ಮತ್ತೆ ಆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೀಡುವುದು. ಓಕೆ, ಅವರಿಗೆ ಏನು ನಿರ್ದೇಶನ ಕೊಟ್ಟಿದ್ದಾರೆ ಉಪನಿರ್ದೇಶಕರು ಮತ್ತೆ ಶಿಕ್ಷಣ ಕ್ಷೇತ್ರ ಏನು ಬಿ ಯು ಅಂತ ನಾವು ಕರಿತೀವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಇವರು ಆ ಮುಖ್ಯ ಶಿಕ್ಷಕರುಗಳ ಮೂಲಕ ಈ ಯಾವುದೇ ಏನು ಚಾಚು ತಪ್ಪದೆ ಪಾರದರ್ಶಕವಾಗಿ ಈ ನೇಮಕಾತಿಯನ್ನ ಕೈಗೊಳ್ಬೇಕಂತ. ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಯಾವುದೇ ಲೋಪದೋಷಗಳಾದಲ್ಲಿ ಸಂಬಂಧಪಟ್ಟ ತಾಲೂಕು ಅಥವಾ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನೇ ನೇರ ಹೊಣೆಗಾರರನ್ನಾಗಿ ಶಿಸ್ತು ಕ್ರಮಕ್ಕೆ ಒಳಪಡಿಸಲಾಗುವುದು. ಸ್ನೇಹಿತರೆ ನೋಡಿ, ಇದು ಜ್ಞಾಪಕ ಪತ್ರ ಬಂದ್ಬಿಟ್ಟು ನಾನ್ ನಿಮ್ಗೆ ಇನ್ ಅಡ್ವಾನ್ಸ್ ಆಗಿ ಗೊತ್ತಿರ್ಲಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಈ ಜ್ಞಾಪನ ಪತ್ರ ಬಂದ್ಬಿಟ್ಟು ಎಲ್ಲಾ ಆಫೀಸರ್ಸ್ ಗಳಿಗೆ ಹೋಗುತ್ತೆ. ಮೊದಲು ಅಂದ್ರೆ ಮುಖ್ಯ ಶಿಕ್ಷಕರಿಗಾಗ್ಲಿ ಅಥವಾ ಬಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವ್ರಿಗೆ ಏನೇನ್ ಸೂಚನೆ ಇದೆ ಸ್ಟೇಟ್ ಹೆಡ್ ನಿಂದ ಅಂತ ಅಂದ್ಬಿಟ್ಟು ಇದರಲ್ಲಿ ಕೊಡಲಾಗಿದೆ. ಓಕೆ, ಸೊ ಇವೆಲ್ಲ ಡೀಟೇಲ್ಸ್ ಇನ್ ಡೀಟೇಲ್ ಆಗಿ ಮತ್ತೆ ಅವ್ರಿಗೆ ಕೂಡ ಕೊಟ್ಟಿದ್ದಾರೆ ಯಾವ ಫಾರ್ಮೆಟ್ ಅಲ್ಲಿ ನೋಡಿ, ಯಾವ ಫಾರ್ಮೆಟ್ ಅಲ್ಲಿ ಅವರು ಅತಿ ಏನು ಅಪ್ಲಿಕೇಶನ್ ನ ಕೊಡ್ಬೇಕಂತ ಅಂದ್ಬಿಟ್ಟು. ನೇಮಕಗೊಂಡ ತಾಲೂಕು ಅತಿಥಿ ಶಿಕ್ಷಕರ ವಿವರಗಳನ್ನು ಕೆಳಕಂಡ ನಿಗದಿತ ನಮೂನೆಯಲ್ಲಿ ಜಿಲ್ಲಾವಾರು ಕ್ರೋಢೀಕರಿಸಿ ಈ ಕಚೇರಿಗೆ ಆ ಜಿಲ್ಲಾ ಉಪನಿರ್ದೇಶಕರು ವಿಳಂಬ ವಿಳಂಬಕ್ಕೆ ಅವಕಾಶ ನೀಡದೆ ದಿನಾಂಕ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆನೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ವಿವರವನ್ನು ತಾಲೂಕು ಪಂಚಾಯಿತಿವಾರು ಹುದ್ದೆಗಳ ವಿವರವನ್ನು ಕೆಳಗಿನ ನಮೂನೆಯಲ್ಲಿ ಕ್ರೋಢೀಕರಿಸಿ ದೃಢೀಕೃತ ಅಂದ್ರೆ ಇವೆಲ್ಲ ಕಂಪ್ಲೀಟ್ ಮಾಡಿ ಆದ ನಂತರ, ಫೈನಲೈಸೇಷನ್ ಮಾಡಿ ಆದ ನಂತರ ಪಿ ಡಿ ಎಫ್ ಮಾದರಿಯಲ್ಲಿ ಇಲ್ಲಿ ಕೆಳಗಡೆ ಏನ್ ಕೊಟ್ಟಿದಾರಲ್ಲ ಇಮೇಲ್ I D ನೋಡಿ, ಈ ಇಮೇಲ್ I D ಕಳಿಸ್ಬೇಕಂತಂದ್ಬಿಟ್ಟು ಕೂಡ ಅವರಿಗೆ ಆ ಸೂಚನೆಯನ್ನು ಕೊಡಲಾಗಿದೆ ಸ್ನೇಹಿತರೆ. ಸೊ ಇದೆಲ್ಲ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಿರುವಂತದ್ದು. ಬಟ್ ನಿಮಗೆ ನೀವೇನು ಯಾವ ರೀತಿಯಾಗಿ ಕಾನ್ಸಂಟ್ರೇಟ್ ವಹಿಸ್ಬೇಕಂತಂದ್ರೆ, ಈ ಶಿಕ್ಷಣ ಇಲಾಖೆನ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತಾರರ ಒಳಗಡೆ ಕಳಿಸ್ಬೇಕಂತಂದ್ರೆ ನೀವು ಆದಷ್ಟು ಬೇಗ ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ಅರೇಂಜ್ ಮಾಡ್ಬಿಟ್ಟು ನಿಮ್ದು ಏನ್ ಪ್ರೊಸೀಜರ್ ಇದೆ, ಓಕೆ, ಮುಖ್ಯ ಶಿಕ್ಷಕರನ್ನ ಭೇಟಿಯಾಗಿ ಯಾವ ರೀತಿಯಾಗಿ ಫಾರ್ಮ್ಯಾಟ್ ನೀವೆಲ್ಲ ಎಲ್ಲ ಕೊಡಬೇಕು ಮತ್ತೆ ಡಾಕ್ಯುಮೆಂಟ್ಸ್ ಕೊಡಬೇಕು. ಆಲ್ರೆಡಿ ನಮ್ದು ಏನ್ ಶಿಕ್ಷ ಏನು Athiti shikshakaru ಕೆಲಸ ಮಾಡಿರ್ತಾರೆ ಅವ್ರಿಗಂದ್ರು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಬಟ್ ಈಗ ಮೊದಲು ಏನು ಫಸ್ಟ್ ಟೈಮ್ ಯಾರು ಅತಿಥಿ ಶಿಕ್ಷಕರಾಗಿ ಹೋಗ್ಬೇಕಂತ ಇದ್ದೀರಾ ಅವ್ರು ನೋಡಿ ಸೀನಿಯರ್ನಿಂದ ಸ್ವಲ್ಪ ಏನೋ ಸಜೆಷನ್ ತಗೊಳ್ಳಿ. ಇಲ್ಲ ಅಂತಂದ್ರೆ ನಿಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ಅಥವಾ ನಿಮ್ಮ ಏರಿಯಾ ಏನೋ ಲೋಕಾಲಿಟಿಯಲ್ಲಿ ಇರುವಂತಹ ಮುಖ್ಯ ಶಿಕ್ಷಕರನ್ನ ಭೇಟಿ ಆಗ್ಬಿಟ್ಟು ಆ ಈ ಅರ್ಜಿಯನ್ನ ನೀವು ಸಲ್ಲಿಸಿ ಸ್ನೇಹಿತರೆ. ಸೊ ನಮ್ ಕಡೆಯಿಂದ ನಿಮ್ಗೆ ಶುಭಾಶಯ. ಓಕೆ, ತುಂಬಾ ಒಳ್ಳೆ ಏನು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇರುವಂತಹ ಸಮಯದಲ್ಲಿ ಇದು ಒಂದು something is better than nothing ಅಂತಂತಾರಲ್ವಾ ಅದು. ಹಾಗೆ ನಿಮ್ ಎಕ್ಸ್ಪೀರಿಯನ್ಸ್ ಕೂಡ ಇದರಿಂದ ಇನ್ಕ್ರೀಸ್ ಆಗತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಇವತ್ತು ನಿಮ್ಗೋಸ್ಕರ ನಾನು ತಂದಿದ್ದು. ಓಕೆ, ಮತ್ತೆ ಯಾರೆಲ್ಲ ಫಸ್ಟ್ ಟೈಮ್ ನೀವು ಶಿಕ್ಷಕರಾಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ. ಅಂದ್ರೆ ಶಿಕ್ಷಣ ಅತಿಥಿ ಶಿಕ್ಷಕರಾಗಿ ಹೋಗ್ತಾ ಇದ್ದೀರಾ. ಏನಂದ್ರೆ ನೀವು ಕಲ್ತಿರುವಂತ ಹುದ್ದೆಗೆ ಅನುಗುಣವಾಗಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಗೇನ್ ಮಾಡಲು ಇದು ಒಂದು ಒಳ್ಳೆಯ ಅವಕಾಶ ಸ್ನೇಹಿತರೆ. ಸೊ ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದ ಸ್ನೇಹಿತರೆ. ಮತ್ತೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತೆ ಲೈಕ್ ಮಾಡೋದನ್ನ.